ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Gamya Kannada Prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಬೆಂಗಳೂರು ವಿಶ್ವವಿದ್ಯಾನಿಲಯದ BCA 4ನೇ ಸೆಮಿಸ್ಟರ್ನ 3ನೇ ಅಧ್ಯಾಯವಾದಂತಹ ಮಣ್ಣಿನ ಮುಚ್ಚಳ ಗದ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಈ ಗದ್ಯವನ್ನು ರಚಿಸಿದವರು S Gangadharayya. ಆಧುನಿಕ ಶಿಕ್ಷಣ ಪದ್ಧತಿಯಿಂದಾಗಿ ಮನುಷ್ಯ ಆಧುನಿಕ ನಾಗರಿಕತೆಯ ಬೆನ್ನು ಹತ್ತಿ ಹೊರಟಿದ್ದಾನೆ. ಇದರ ಪ್ರಭಾವದಿಂದಾಗಿ ಮನುಷ್ಯ ಉದ್ಯೋಗವನ್ನು ಅರಸ್ಕೊಂಡು ಅಥವಾ ಹಣವನ್ನು ಗಳಿಸುವ ಆಸೆಯನ್ನು ಇಟ್ಕೊಂಡು ಹಳ್ಳಿಯಿಂದ ಪಟ್ಟಣಕ್ಕೆ, ಪಟ್ಟಣದಿಂದ ನಗರಕ್ಕೆ, ನಗರದಿಂದ ಬೇರೆಯದೇ ದೇಶಗಳಿಗೆ, ಹೀಗೆ ವಿಶ್ವದ ಹಲವು ಕಡೆಗಳಿಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾನೆ. ಹೀಗೆ ಪ್ರಯಾಣವನ್ನು ಬೆಳೆಸುವಂಥದ್ದಲ್ಲಿ ಮನುಷ್ಯ ತನ್ನವರಿಂದ, ತನ್ನ ಸಂಬಂಧಗಳಿಂದ ದೂರವಾಗಿ ತಾನಾಯಿತು, ತನ್ನ ಕುಟುಂಬವಾಯಿತು ಅನ್ನುವಂತಹ ಒಂದು ಸ್ವಾರ್ಥಪರತೆಯ ಲೋಕದೊಳಗೆ ದಾಪುಗಾಲಿಡ್ತಾ ಇದ್ದಾನೆ. ಇದರಿಂದಾಗಿ ಪಟ್ಟಣಗಳಲ್ಲಿ ವೃದ್ಧಾಶ್ರಮಗಳು ಹೆಚ್ಚಾಗ್ತಾ ಇದೆ. ಜೇಡ ಹೇಗೆ ತಾನು ನಿರ್ಮಿಸಿಕೊಂಡಂತಹ ಬಲೆಯಲ್ಲಿ ತನ್ನನ್ನು ತಾನೇ ಸಿಕ್ಕಾಕಿಸ್ಕೊಳ್ಳುತ್ತೋ ಹಾಗೆ ನಾಗರಿಕತೆಯ ಭರಾಟೆಯಲ್ಲಿ ಹಣದ ಆಸೆಯಲ್ಲಿ ಸಿಲುಕಿ ಮನುಷ್ಯ ಆ ಆಸೆಯಿಂದ ಹೊರಗಡೆ ಬರೋದಕ್ಕಾಗದೆ, ಹಾಗೆ ಆ ಆಸೆಯಲ್ಲೇ ಉಳಿದುಕೊಳ್ಳೋದಕ್ಕೂ ಆಗದೇ ಇರುವಂತಹ ಸ್ಥಿತಿಯಲ್ಲಿ ಇದ್ದಾನೆ. ತಾಯಿ ತಂದೆಯರ ನೋವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗದೇ ಇರುವಂತಹ ಮನುಷ್ಯ ಮುಂದೊಂದು ದಿವಸ ತನಗೂ ಕೂಡ ಅದೇ ಪರಿಸ್ಥಿತಿ ಬರುತ್ತೆ ಅನ್ನೋದನ್ನು ಮರೆತೇ ಹೋಗಿರ್ತಾನೆ ಅನ್ನುವಂತಹ ಅಂಶವನ್ನು ಈ ಮಣ್ಣಿನ ಮುಚ್ಚಳ ಅನ್ನುವಂತಹ ಕತೆ ನಮಗೆ ತಿಳಿಸ್ತಾ ಹೋಗುತ್ತೆ. ಆದ್ದರಿಂದ ಈಗ ವಿದ್ಯಾರ್ಥಿಗಳಾಗಿರುವಂತಹ ನೀವು ಮುಂದೆ ನಿಮ್ಮ ಜೀವನವನ್ನು ನಡೆಸುವಂತಹ ಸಂದರ್ಭದಲ್ಲಿ ನಿಮ್ಮ ತಂದೆ ತಾಯಿಯರನ್ನು ಎಷ್ಟರ ಮಟ್ಟಿಗೆ ನೋಡ್ಕೊಳ್ತೀರಾ ಅನ್ನುವಂತಹ ಒಂದು ಆಲೋಚನೆಯನ್ನು ನಿಮಗೆ ಈಗಲೇ ನೀಡೋದಕ್ಕಾಗಿ ಈ ಒಂದು ಗದ್ಯವನ್ನು ನಿಮ್ಮ ಪಠ್ಯದಲ್ಲಿ ಇಟ್ಟಿದ್ದಾರೆ ಅಂತ ಹೇಳಬಹುದು. ಹೊತ್ತು ಹುಟ್ಟೋದಕ್ಕೆ ಮೊದಲೇ ಹೊಸ ಬಡಾವಣೆಯಲ್ಲಿ ಯಾವಾಗಲಿನ ಹಾಗೆ ವಾಕನ್ನು ಮುಗಿಸ್ಕೊಂಡು ಬಂದು ಪಾರ್ಕಿನ ಬೆಂಚ್ ಕಲ್ಲೊಂದರಲ್ಲಿ ಕೂತ್ಕೊಳ್ತಾರೆ ಪುಟ್ಟಾಲಯ. ಪುಟ್ಟಾಲಯನನ್ನು ನೋಡಿದವರು ಕೆಲವರು ಪರಿಚಯಸ್ಥರು ಇರೋ ಹಾಗೆ ಮುಗುಳ್ನಗೆಯನ್ನು ತೋರ್ತಾರೆ, ಇನ್ನು ಕೆಲವರು ಹಾಗೆಯೇ ಹೋಗ್ತಾರೆ. ಅಂತಹ ಸಂದರ್ಭದಲ್ಲಿ ಪುಟ್ಟಾಲಯನ ಕಣ್ಣುಗಳು ಮಾತ್ರ ದಗ್ಗಿರಜ್ಜನಿಗಾಗಿ ತಡ್ಕಾಡ್ತಾ ಇರುತ್ತೆ. ಎಲ್ಲಿ ಇನ್ನು ದಗ್ಗಿರಜ್ಜ ಬಂದಿಲ್ವಲ್ಲ ಅಂತ ಹೇಳಿ ಯೋಚಿಸ್ತಾ ಇರುತ್ತೆ. ಪಾರ್ಕಿನ ಇನ್ನೊಂದು ಬದಿಯಲ್ಲಿ ಮೈತುಂಬ ಕಾಯನ್ನು ಬಿಟ್ಟಂತಹ ಬಿಲ್ಪತ್ರೆಯ ಮರ ಇತ್ತು. ಆ ಬಿಲ್ಪತ್ರೆಯ ಮರದಲ್ಲಿ ಹಕ್ಕಿಗಳು ಇನ್ನೂ ಬೆಳಕೇ ಆಗಿಲ್ವೇನೋ ಅನ್ನುವಂತಹ ರೀತಿಯಲ್ಲಿ ಚಿಕ್ಕದಾಗಿ ಕಣ್ಣುಗಳನ್ನು ಬಿಟ್ಟು ತೆರೆದು ನೋಡ್ತಾ ಇದ್ವು. ಇನ್ನು ಸ್ವಲ್ಪ ಈಚೆ ಕಡೆ ದೂರದಲ್ಲಿ ನೋಡಿದ್ರೆ ಆಗ ತಾನೇ ಮದುವೆ ಆದಂತಹ ಹೊಸ ಜೋಡಿಯೊಂದು ಅರಳಿ ಮರ ಮತ್ತು ಬೇವಿನ ಮರಗಳಿಗೆ ಸುತ್ತಾಕ್ತಾ ನಾಗರಕಲ್ಲಿಗೆ ಪೂಜೆಯನ್ನು ಮಾಡ್ಕೊಳ್ತಾ ಇತ್ತು. ಹೀಗೆ ಇವುಗಳೆಲ್ಲದರ ಆಚೆಗೆ ಆಕಾಶ ಮಲ್ಲಿಗೆ ಮರದ ತುಂಬ ಚೋಟುದ್ದದ ಬಿಳಿಯ ಹೂಗಳು ಎಳೆ ಬಿಸಿಲಿಗೆ ಚಕ್ಲಗುಳಿ ಕೊಡ್ತಾ ಇದೆಯೇನೋ ಅನ್ನೋ ಅಂಥ ರೀತಿಯಲ್ಲಿ ನಗಾಡ್ತಿರೋ ಹಾಗೆ ಕಾಣಿಸ್ತಾ ಇತ್ತು. ಒಂದು ಕ್ಷಣ ಆ ಕಡೆನೇ ನೋಡ್ತಾ ಇದ್ದಂತಹ ಪುಟ್ಟಾಲಯನ ಮನಸ್ಸು ಮಾತ್ರ ತಕ್ಷಣಕ್ಕೆ ಅಜ್ಜ ಕಾಣಿಸ್ಕೊಂಡು ಏನಿಲ್ಲ ಅಂದರೂ ಹತ್ತತ್ರ 2 ವಾರ ಆಗ್ತಾ ಬಂತಲ್ಲ, ಏನಾಗಿರ್ಬೋದು ದಗ್ಗಿರಜ್ಜನಿಗೆ ಅಂತ ಹೇಳಿ ಮನಸ್ಸು ದಗ್ಗಿರಜ್ಜನಿಗಾಗಿಯೇ ಹಂಬಲಿಸ್ತಾ ಇತ್ತು.
ಇದ್ದಕ್ಕಿದ್ದವನೇ ಎದ್ದು ನಿಂತ್ಕೊಂಡು ಸ್ವೆಟರ್ನ ಬಿಚ್ಚಿ ಹೆಗಲಿಗೆ ಹಾಕ್ಕೊಂಡು ಸೀದಾ ದಗ್ಗಿರಜ್ಜನ ಮನೆ ಕಡೆ ಹೊರಟರು. ಅದೊಂದು ಪುಟ್ಟ ಪಟ್ಟಣ. ಆ ಪುಟ್ಟ ಪಟ್ಟಣದ ಹೊರವಲಯದಲ್ಲಿ ಆ ಪಟ್ಟಣವನ್ನು ನಡು ಮಧ್ಯಕ್ಕೆ ಸೀಳಿದ ಹಾಗೆ ಒಂದು ಹೆದ್ದಾರಿ ಹಾದು ಹೋಗ್ತಾ ಇತ್ತು. ಅಲ್ಲೇ ಕಲ್ಲೆಸೆಯುವಷ್ಟು ದೂರದಲ್ಲಿ ಒಂದು ಹೊಸ ಬಡಾವಣೆ ಮತ್ತೆ ಹುಟ್ಕೊಳ್ತಾ ಇತ್ತು. ಅಲ್ಲಿ ನೂರಾರು ಖಾಲಿ ಸೈಟ್ಗಳಿತ್ತು. ಮುಂದೆ ನೂರಾರು ವರ್ಷ ಬದುಕುವಷ್ಟು ಗಟ್ಟಿಮುಟ್ಟಾಗಿದ್ದಂತಹ ಗೊನೆಗಳ ಮೇಲೆ ಗೊನೆಗಳು ಇಡುಕಿದಂತಿದ್ದಂತಹ ತೆಂಗಿನ ಮರಗಳನ್ನ ನೋಡ್ತಾ ಇದ್ದರೆ ಪುಟ್ಟಾಲಯ್ಯನಿಗನ್ಸುತ್ತೆ, ಇನ್ನೊಂದು ಬಡಾವಣೆ ಈ ಒಂದು ಸುಂದರವಾದಂತಹ ತೋಟವನ್ನು ನುಂಗೋ ಹಾಗಿದೆ, ಇನ್ಯಾವುದೋ ಒಂದು ರೈತಾಪಿ ವರ್ಗದವರನ್ನು ಹುಚ್ಚೇಳಿಸೋ ಹಾಗಿದೆ ಅಂತ ಹೇಳಿ ಪುಟ್ಟಾಲಯ್ಯನಿಗೆ ಅನಿಸುತ್ತೆ. ಅದೇ ಬಡಾವಣೆಯಲ್ಲಿ ಹೊಸದಾಗಿ ಮಾಡಿದಂತಹ ರಸ್ತೆಗಳ ಆಚೆ ಈಚೆಯಲ್ಲಿ ಅವೇನು ಮಾಡ್ತವೆ, ಅತ್ಲಾಗಿದ್ದರೆ ಇದ್ಕೊಂಡು ಹೋಗಲಿ ಅನ್ನುವಂತಹ ಉದಾಸೀನತೆಯಲ್ಲಿ ಬೆಳೆದಿರುವಂತಹ ತುಂಬೆ ಗಿಡ, ಹಲವಾರು ಚಿಕ್ಕ ಪುಟ್ಟ ತಂಗಡೆ ಗಿಡ, ರೋಜಾಲ ಗಿಡ, ಹೀಗೆ ಚಿಕ್ಕ ಪುಟ್ಟ ಗಿಡಗಳು ಬಚಾವಾಗ್ಬಿಟ್ಟಿತ್ತು. ಅಂತೆ ಅವರು ನೆಟ್ಟಿದ್ದಂತಹ ಹಲವು ಬಗೆಗಳ ಗಿಡಗಳ ನಡುವೆ ಅವುಗಳು ಜಾಸ್ತಿ ಬೆಳೆದ್ಕೊಂಡ್ಬಿಟ್ಟಿತ್ತು. ಅಲ್ಲಲ್ಲಿ ಭರದಿಂದ ತಲೆ ಎತ್ತತೊಡಗಿದ್ದಂತಹ ಹೊಸ ಮನೆಗಳು ಅದುವರೆಗೂ ಇದ್ದ ಬಡಾವಣೆಯ ಏಕಾಂತಕ್ಕೆ ಕಲ್ಲು ಹಾಕೋ ಹಾಗೆ ಕಾಣಿಸ್ತಾ ಇತ್ತು. ಏಕೆಂದರೆ ಹೆಚ್ಚಿಗೆ ಮನೆಗಳಾದ ನಂತರ ಅಲ್ಲಿ ಇರುವಂತಹ ಒಂದು ಏಕಾಂತ, ಮೌನ ಇವುಗಳೆಲ್ಲ ಇರಲ್ಲ. ಸೊ ಮತ್ತೆ ಆ ಬಡಾವಣೆಯ ಜನರು ಇನ್ಯಾವುದೋ ಬೆಳಗಿನ ಜಾವ ಎದ್ದು ಇನ್ಯಾವುದೋ ಒಂದು ತೋಟವನ್ನು ಹಾಳು ಮಾಡಿ ವಾಕ್ ಮಾಡೋದಕ್ಕೆ ಉದ್ಯಾನವನವನ್ನು ಮಾಡ್ಕೊಳ್ತಾರೆ ಅಂತ ಪುಟ್ಟಾಲಯ್ಯನಿಗೆ ಅನ್ನಿಸತೊಡಗಿತು. 2 ವರ್ಷಗಳ ಹಿಂದೆ ಪುಟ್ಟಾಲಯ್ಯ ಅವರು ಅರಣ್ಯ ಇಲಾಖೆಯಲ್ಲಿ ವಲಯ ಸಂರಕ್ಷಣಾ ಅಧಿಕಾರಿಯಾಗಿ ನಿವೃತ್ತರಾಗಿರುತ್ತಾರೆ. ಅವರು ನಿವೃತ್ತರಾದಾಗಿಂದಲೂ ಕೂಡ ಅಲ್ಲಿ 3 ಮೈಲಿಗಳಷ್ಟು ಪ್ರತಿದಿನ ನಡೆಯುವಂತಹ ಒಂದು ಅಭ್ಯಾಸವನ್ನು ಮಾಡ್ಕೊಂಡಿರ್ತಾರೆ. ಪಾರ್ಕಲ್ಲಿ 2 ಸುತ್ತನ್ನು ಹಾಕಿ ಬಂದರೆ ಅದು 3 ಮೈಲಿಗೆ ಈಕ್ವಲ್ ಆಗ್ತಿತ್ತು. ಹೀಗೆ 2 ಸುತ್ತನ್ನು ಹಾಕಿ ಬಂದಮೇಲೆ ಅಲ್ಲಿದ್ದಂತಹ ಕಲ್ಲು ಬೆಂಚ್ ಮೇಲೆ ಒಂದಷ್ಟೊತ್ತು ಕೂತು ಎದ್ದು ಬರೋದು ಅವರ ದಿನನಿತ್ಯದ ಅಭ್ಯಾಸ ಆಗಿತ್ತು. ಅಲ್ಲಿಗೆ ಕೈಯಲ್ಲೊಂದು ಬಟ್ಟೆ ಬ್ಯಾಗನ್ನು ಹಿಡ್ಕೊಂಡು, ಒಂದು ಬನಿಯನ್ ಮೇಲೆ ಕಪ್ಪು ಪಟಾಪಟಿ ಸ್ವೆಟ್ರನ್ನು ಹಾಕ್ಕೊಂಡು, ತಲೆಗೊಂದು ಗಿಣಿ ಬಣ್ಣ ಟೋಪಿ ಹಾಕ್ಕೊಂಡು, ದೊಗಳೆ ಪೈಜಾಮನ ಹಾಕ್ಕೊಂಡು 6 ಅಡಿಗಿಂತ ಸ್ವಲ್ಪ ಎತ್ತರ ಇದ್ದಂತಹ ದಗ್ಗಿರಜ್ಜ ಕೂಡ ಬರ್ತಾಯಿದ್ರು. ದಗ್ಗಿರಜ್ಜ ಅಂದರೆ ಎಲ್ರಿಗೂ ತುಂಬಾ ಪರಿಚಯ. ಯಾರು ಎದುರುಗಡೆ ಸಿಕ್ಕರೂ ಕೂಡ ನಿಂತು ಮಾತಾಡಿಸ್ತಿದ್ರು, ಕಷ್ಟ ಸುಖ ವಿಚಾರಿಸ್ಕೊಳ್ತಿದ್ರು. ಇನ್ನು ಕೆಲವರು ದಗ್ಗಿರಜ್ಜ ನೋಡಿದ್ರೆ ಅಯ್ಯೋ ಈ ಪಾರ್ಟಿ ಬೆಳಗ್ಗೆ ಬೆಳಗ್ಗೆನೆ ತಲೆ ತಿಂತಾರಪ್ಪ ಅಂತ ಹೇಳಿ ತಪ್ಪಿಸ್ಕೊಂಡು ಕೂಡ ಓಡಾಡ್ತಾ ಇದ್ರು. ಅಂಥವ್ರನ್ನ ಕಂಡ್ರೆ ದಗ್ಗಿರಜ್ಜ ದೂರದಿಂದಲೇ ಮಾತಾಡಿಸ್ತಾ ಇದ್ದಿದ್ದು ಕೂಡ ಉಂಟು. ಆ ದಗ್ಗಿರಜ್ಜನ ಬ್ಯಾಗ್ ತುಂಬಬೇಕು ಅಂತ ಅಂದರೆ ಇಡೀ ಪಾರ್ಕನ್ನು ಒಂದು 3 ಸುತ್ತಾದರೂ ಹಾಕಬೇಕಾಗಿತ್ತು. ಅಂತಹ ರೀತಿಯ ಬ್ಯಾಗ್ ಅದಾಗಿತ್ತು. ದಗ್ಗಿರಜ್ಜಂಗೆ ಇಂಥದ್ದೇ ಹೂ ಬೇಕು ಅಂಥದ್ದೇ ಪತ್ರೆ ಬೇಕು ಅಂತೇನಿರಲಿಲ್ಲ. ಹಾಗಾಗಿ ಕೈಗೆ ಸಿಕ್ಕಂತಹ ಲಕ್ಕೆ ಚಿಗುರು, ಹೊಂಗೆ ಚಿಗುರು, ಬೇವಿನ ಕುಡಿ, ತಂಗಡೆ ಹೂವು, ತುಂಬೆ ಹೂವು ಸಿಕ್ಕಿದ್ದೆಲ್ಲವನ್ನು ಕೂಡ ದಗ್ಗಿರಜ್ಜ ತಮ್ಮ ಬ್ಯಾಗಿಗೆ ಹಾಕ್ಕೊಳ್ತಾಯಿದ್ರು. ಇದೇನಜ್ಜ ಇದು, ಇತ್ಲಾಗೆ ಪತ್ರೆಗೆ ಪತ್ರೆನೂ ಅಲ್ಲ, ಅತ್ಲಾಗ ಹೂವಿಗೆ ಹೂವು ಅಲ್ಲ, ಎಲ್ಲದನ್ನೂ ಕಿತ್ಕೊಂತೀಯ, ಒಂದಕ್ಕೆ ತುಂಬ್ಕತ್ತೀಯ ಅಂತ ಒಂದು ಸಲ ಪುಟ್ಟಲಯ್ಯ ಕೇಳಿದರು ಕೂಡ.
ಆಗ ಯಾರಪ್ಪ ಹೇಳಿದ್ದು ನಿನಗೆ ನಾನು ಪತ್ರೆ ಎತ್ತುತ್ತಾ ಇದ್ದೀನಿ ಅಂತ ಅಂತ ದಗ್ಗಿರಜ್ಜ ಮತ್ತೆ ಪ್ರಶ್ನೆ ಹಾಕಿದ್ರು. ಹಾಗಾದರೆ ಏನಕ್ಕೆ ಇದನ್ನೆಲ್ಲ ತಗೋತಿದ್ದೀರಾ ಅಂತ ಪುಟ್ಟಾಲಯ್ಯ ಕೇಳಿದ್ರು. ಕೇಳದಂಥ ಸಂದರ್ಭದಲ್ಲಿ ಅಜ್ಜ ಕೈಲಿದ್ದ ಬ್ಯಾಗನ್ನು ತೋರಿಸ್ಬಿಟ್ಟು ಸುಮ್ಮನೆ ನಾಗಾಡಿದರು. ಹೀಗೆ ಅಜ್ಜ ಇವುಗಳನ್ನೆಲ್ಲ ಎತ್ಕೊಂಡು ಹೋಗೋದು ಪೂಜೆಗಲ್ಲ ಅಂತ ಪುಟ್ಟಾಲಯ್ಯಂಗೆ ಮುಂದೆ ಒಂದಿನ ಮನೆ ಬಳಿಗೆ ಹೋದಾಗ, ಅಂದರೆ ದಗ್ಗಿರಜ್ಜನ ಮನೆ ಬಳಿಗೆ ಹೋದಾಗ ಗೊತ್ತಾಗಿತ್ತು. ದನಗಳಿಗೆ ಮಾತ್ರ ಮಗ್ಗಲು ಸೊಪ್ಪು ಹಾಕೋದು ಗೊತ್ತಿದ್ದಂತಹ ಪುಟ್ಟಾಲಯ್ಯನಿಗೆ ದಗ್ಗಿರಜ್ಜ ಈ ರೀತಿ ಸಿಕ್ಕಂತಹ ಹೂವು ಪತ್ರೆ ಎಲ್ಲವನ್ನು ಕೊಡ್ತಾ ಇದ್ದಿದ್ದನ್ನು ನೋಡಿ ವಿಚಿತ್ರ ಅಂತ ಅನಿಸಿರುತ್ತೆ. ಅಲ್ಲೇ ಆ ಬಡಾವಣೆಯಿಂದ ಒಂದು 10 ನಿಮಿಷ ಪೂರ್ವಾಭಿಮುಖವಾಗಿ ಹೋದರೆ ಸದ್ಯದಲ್ಲೇ ಇನ್ನೊಂದು ಬಡಾವಣೆ ತಲೆ ಎತ್ತುವಂತಹ ತಯಾರಿ ಎಲ್ಲ ಅಲ್ಲಿ ನಡೆದಿತ್ತು. ಪಾಳು ಬಿದ್ದಿದ್ದಂತಹ ತೋಟಗಳು, ಅವುಗಳ ನಡುವೆ ಸಾಲಾಗಿ ಹಳದಿ ಬಣ್ಣ ಬಳಿದು ನೆಟ್ಟಿರುವಂತಹ ಕಲ್ಲುಗಳು, ಹೀಗೆ ಅಂದರೆ ಅಲ್ಲಿ ಮುಂದೆ ಇನ್ನೊಂದು ಬಡಾವಣೆ ಆಗುತ್ತೆ ಅನ್ನೋದಕ್ಕೆ ದಾಖಲೆಗಳಾಗಿದ್ವು ಅಂತ ಹೇಳ್ತಾರೆ ಇಲ್ಲಿ. ಆ ಜಾಗದಲ್ಲಿ ಪಾಳು ಬಿದ್ದಂತಹ ಹೆಂಚಿನ ಮನೆಗಳಿದ್ವು. ಅದರ ಪಕ್ಕಕ್ಕೇ ತುಂಬ ಹಳೆಯ ಕಲ್ಲಿಂದ ಕಟ್ಟಿರುವಂತಹ 6-7 ಆಳುದ್ದದ ನೀರಿನ ಬಾವಿಗಳು ಕೂಡ ಇದ್ವು. ಜೊತೆಗೆ ಅಲ್ಲಿ ನೆಟ್ಟಿದ್ದಂತಹ ಕಂಬಗಳಿಗೆ, ಉದ್ದನೆಯ ಕಂಬಗಳಿಗೆ ಅವುಗಳನ್ನ ತೂಗಾಕಿ ಪೋಣಿಸಿರುವಂತಹ ತುಕ್ಕಿಡಿದಿರುವಂತಹ ಕಬ್ಬಿಣದ ಸಲಾಕೆಗಳು ಕೂಡ ಅಲ್ಲಿದ್ವು. ಹೀಗೆ ಅದರ ಮಧ್ಯದಲ್ಲಿ ಒಂದು ಕಬ್ಬಿಣದ ರಾಟೆನೂ ಕೂಡ ಗೋಚರವಾಯಿತು. ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ನಡೆದ್ರೆ ಅಲ್ಲಿ ಒಂದು ಹಳ್ಳ ಸಿಗುತ್ತೆ. ಆ ಹಳ್ಳಕ್ಕೆ ಮಾಮೇರಿ ಹಳ್ಳ ಅಂತ ಹೇಳಿ ಹೆಸರು ಕೂಡ ಇರುತ್ತೆ. ಆದರೆ ಅದೀಗ ಹೂಳು ತುಂಬಿಕೊಂಡು ತಟ್ಟೆಯಂತೆ ಸಪ್ಪಟಾಗಿದೆ ಅಂತ ಲೇಖಕರು ಹೇಳ್ತಾರೆ. ಅದರ ಇಕ್ಕೆಲಗಳಲ್ಲೂ, ಅಂದರೆ ಅದರ ಎರಡೂ ಬದಿಯಲ್ಲಿ ಎತ್ತರಕ್ಕೆ ಬೆಳೆದಿರುವಂತಹ ಕಡ್ಡಿ, ಕಳ್ಳಿ, ಕತ್ತಾಳೆ ಗಿಡಗಳು ಇತ್ತು. ಅವುಗಳ ನಡುವೆ ಕಾಲ್ದಾರಿಯಲ್ಲಿ ಹೋದರೆ ಕಾಣಿಸೋದೇ ದಗ್ಗಿರಜ್ಜನ ಏಕೈಕ ಕಪ್ಪಂಚಿನ ಮನೆ ಆಗಿತ್ತು. ಮನೆ ಹಿಂಭಾಗಕ್ಕೆ ಕಳ್ಳಿ ಬೇಲಿಯಿಂದ ಮಾಡಿದಂತಹ ಒಂದು ಕೈತೋಟ ಇತ್ತು. ಅದರೊಳಗೆ ಎರಡು ಮುದಿ ಮಾವಿನ ಮರಗಳು, ಅಷ್ಟೇನು ಹಳೆಯದಲ್ಲದೆ ಇರುವಂತಹ ಒಂದು ಹಲಸಿನ ಮರ, ಹಾಗೆ ಅದರ ಆಚೆಗೆ ಸುಮಾರು ಅರ್ಧ ಎಕರೆಯಷ್ಟು ಹೊಲ. ಹೀಗೆ ಇದು ದಗ್ಗಿರಜ್ಜನ ಗೂಡಾಗಿತ್ತು. ಸ್ವಲ್ಪ ಬೇಲಿಯನ್ನು ದಾಟಿ ಆಚೆ ಹೋದರೆ ದೂರದಲ್ಲಿ ಒಂದು ಎತ್ತಿನ ಗಾಡಿ ಕಾಣಿಸ್ತಾ ಇತ್ತು. ಹೀಗೆ ಪುಟ್ಟಲಯ್ಯ ದಗ್ಗಿರಜ್ಜನ ಮನೆ ಬಳಿಗೆ ಹೋದಾಗ ಪಡಸಾಲೆಯ ಫ್ರೇಮ್ ಸೆಟ್ಟಿನ ಬಾಗಿಲಿಗೆ ಬೀಗ ಹಾಕಿರುತ್ತೆ. ಮನೆ ಮುಂದೆ ಉದ್ದನೆಯ ಚಪ್ಪಡಿ ಕಲ್ಲುಗಳ ಮೇಲೆ ಕಸ ಬಿದ್ದಿರುತ್ತೆ. ದಗ್ಗಿರಜ್ಜ ಮನೇನ ಬಿಟ್ಟು ತುಂಬ ದಿವಸ ಆಗಿತ್ತು ಅನ್ನುವಂಥದ್ದನ್ನು ಅವೆಲ್ಲವೂ ಕೂಡ ತೋರಿಸ್ತಾ ಇತ್ತು. ಸಾಲದಕ್ಕೆ ಮನೆ ಎದುರಿನ ಬಾಳೆ ಗಿಡದ ಮೇಲೆ ಪಕ್ಕದಲ್ಲಿ ಹತ್ತಿ ಗಿಡ ಕೂಡ ಬೆಳೆದಿರುತ್ತೆ. ಅದರಿಂದ ಹತ್ತಿ ಆಚೆ ಬಂದಿರುವಂಥದ್ದು ಕಾಣಿಸ್ತಾ ಇರುತ್ತೆ. ಜಗಲಿಯಲ್ಲಿ ಬರೆದಿದ್ದಂತಹ ಚೌಕಬಾರ ಮತ್ತು ಆನೆ ಆಟದ ಕಾಯಿಗಳು ಅಲ್ಲೇ ಜಗಲಿ ದಿಂಡಲ್ಲೇ ಬಿದ್ದಿರುತ್ತೆ. ಪುಟಾಣಿ ಮಣ್ಣಿನ ಮಿಳ್ಳೆಯನ್ನು ತುಂಬಿಕೊಂಡಿರುತ್ತೆ. ಜಗಲಿ ಗೋಡೆಗೆ ಅಂಟಿಕೊಂಡಿದ್ದ ಹಾಗೆ ಹಂಚಿಕಡ್ಡಿಯ ಬರಲು, ಅಂದರೆ ಪೊರಕೆ, ಅದರ ವಾರಸಿಗೆ ಅಗಲಬಾಯಿಯ ಮರದ ಹಿಡಿಯ ಅರವಳ್ಳಿಗಳು ಬಿದ್ದಿರುತ್ತೆ.
ಪುಟ್ಟಾಲಯ್ಯ ಫ್ರೇಮ್ ಸೆಟ್ಟೊಳಗಿಂದ ಪಡಸಾಲೆಯತ್ತ ಇಣುಕ್ತಾನೆ. ಅಲ್ಲಿ ಹಕ್ಕಿಗಳಿಗೆ ಹಾಕಿದ್ದಂತಹ ಸೊಪ್ಪು ಮುಟ್ಟಿದ್ರೆ ಪುಡಿ ಪುಡಿ ಆಗುವಷ್ಟು ಒಣಗೋಗಿರುತ್ತೆ. ಜೊತೆಗೆ ಮಡಕೆಯ ಮುಚ್ಚಳಗಳಲ್ಲಿ ಇಟ್ಟಿದ್ದಂತಹ ನೀರು ತಳವನ್ನು ಸೇರಿಕೊಂಡಿರುತ್ತೆ. ತರಾವರಿ ಕಾಳುಗಳು ಅದರ ಅಗಲಕ್ಕೂ ಅಲ್ಲಲ್ಲೇ ಇಟ್ಟಾಡಿರುತ್ತೆ. ದಗ್ಗಿರಜ್ಜನ ಪೈಜಾಮ ಸ್ವೆಟ್ರು ಅಲ್ಲೇ ಗೂಟ ಒಂದರಲ್ಲಿ ನೇತಾಡ್ತಾ ಇರುತ್ತೆ. ಒಳಗಿನ ಅಟ್ಟದಿಂದಲೋ ನಡಮನೆಯಿಂದಲೋ ಇಲಿಗಳು ಬಂದು ಅಲ್ಲಿ ತಮ್ಮ ಸಂಸಾರವನ್ನು ನಡೆಸ್ತಿತ್ತು ಅನ್ನೋವಂಥದ್ದು ಕೇಳಿಸ್ತಾ ಇರುತ್ತೆ ಕಿವಿಗೆ. ಇದನ್ನೆಲ್ಲ ಗಮನಿಸ್ತಾ ಹೋದರೆ ಪುಟ್ಟಾಲಯ್ಯನಿಗೆ ಒಂದು ಅನುಮಾನ ಬರುತ್ತೆ. ಯಾವತ್ತೂ ಕೂಡ ದಗ್ಗಿರಜ್ಜ ಇಷ್ಟು ದಿನ ಮನೆಯನ್ನು ಬಿಟ್ಟು ಹೋದಂತಹ ವ್ಯಕ್ತಿನೇ ಆಗಿರಲಿಲ್ಲ. ಜೊತೆಗೆ ಸದಾಕಾಲ ಮನೆಯಲ್ಲಿ ಹಕ್ಕಿಗಳ ಚಿಲಿಪಿಲಿ ಕಾಣ್ತಾ ಇರ್ತಿತ್ತು. ಆದರೆ ಇವತ್ತು ಹಕ್ಕಿಗಳ ಚಿಲಿಪಿಲಿನೂ ಇರಲಿಲ್ಲ. ಇದು ಒಂದಷ್ಟು ಅನುಮಾನಕ್ಕೆ ಕಾರಣ ಆಗುತ್ತೆ. ಜೊತೆಗೆ ಯಾರಾದರೂ ನೆಂಟರು ಮನೆಗೆ ಹೋಗಿದ್ದಾರೇನೋ ಅಂತ ಅಂದ್ಕೊಳ್ಳೋಣ ಅಂದರೆ ದಗ್ಗಿರಜ್ಜ ಯಾವ ಸಂಬಂಧಿಕರನ್ನು ಕೂಡ ಹಚ್ಕೊಂಡಿರಲಿಲ್ಲ. ಗೆಳೆಯರಲ್ಲೂ ಕೂಡ ಬೆರಳೆಣಿಕೆಯಷ್ಟು ಗೆಳೆಯರು ಮಾತ್ರ ಇದ್ದರು. ಯಾರಾದರೂ ಬನ್ನಿ ದಗ್ಗಿರಜ್ಜ ಮನೆಗೆ ಅಂತ ಕೇಳಿದ್ರೆ ಹಾಂ ಬರ್ತೇನೆ ಬರ್ತೇನೆ ಅಂತ ಹೇಳಿಬಿಟ್ಟು ಹಾಗೆ ಹೊರಟೋಗ್ತಾ ಇದ್ದರು. ಪುಟ್ಟಾಲಯ್ಯನೇ ಎಷ್ಟೋ ಸಲ ಕರೆದಾಗ ದಗ್ಗಿರಜ್ಜ ಮನೆಗೆ ಬಂದವರೇ ಆಗಿರಲಿಲ್ಲ. ಸುಮ್ಮನೆ ಹಾಗೆ ಒಂದು ಕ್ಷಣ ಜಗಲಿಯ ಮೇಲೆ ಕುತ್ಕೊಂಡಂತಹ ಪುಟ್ಟಾಲಯ್ಯನಿಗೆ ಒಂಥರ ಭಯ ಆರಂಭ ಆಗುತ್ತೆ. ದಗ್ಗಿರಜ್ಜನ ಮನೆಯಿಂದ ಪುಟ್ಟಾಲಯ್ಯ ಹೊರಟು ಮತ್ತೆ ತನ್ನ ಮನೆಯನ್ನು ತಲುಪುವಷ್ಟೊತ್ತಿಗೆ ಗಂಟೆ 8 ಆಗಿತ್ತು. ಅಷ್ಟೊತ್ತಿಗೆ ಆಗಲೇ ಬಿಸಿಲು ಸ್ವಲ್ಪ ನೆತ್ತಿ ಮೇಲೆ ಬರೋದಕ್ಕೆ ಶುರುವಾಗ್ತಾ ಇತ್ತು. ಕೂಡಲೇ ಮನೆಯಿಂದ ಒಂದು ಧ್ವನಿ ಬರುತ್ತೆ, ನಂಗೆ ಗೊತ್ತು ನೀನು ಆ ಅಜ್ಜನ ಮಂತಕ್ಕೆ ಹೋಗಿರ್ತೀಯ ಅಂತವ. ಅದೇನಿರುತ್ತೆ ದಿನಾಲೂ ಆ ಅಜ್ಜನ ತಾವು ಮಾತಾಡೋಕ್ಕೆ ಅಂತ ಪುಟ್ಟಾಲಯ್ಯನ ಹೆಂಡತಿ ಹುಚ್ಚಿರಮ್ಮ ಗಂಡ ಬಂದಂತಹ ಸುಳಿವನ್ನು ಸಿಕ್ಕ ಕೂಡಲೇ ತಾನು ಅಡುಗೆ ಮನೆಯಿಂದಲೇ ಮಾತಾಡೋದಕ್ಕೆ ಶುರು ಮಾಡ್ತಾಳೆ. ಬಿರುನ್ ಬಂದ್ಬಿಟ್ಟು ಇಲ್ಲಿ ಕಡಿದು ಕಟ್ಟೆ ಹಾಕುವಂಥದ್ದು ಏನಿತ್ತೋ ಕಾಣೆ ಅಂತ ಪುಟ್ಟಾಲಯ್ಯ ಹೆಂಡತಿಗೆ ಬಿರು ಮಾತಲ್ಲಿ ಮತ್ತೆ ಮರು ಉತ್ತರವನ್ನು ಕೊಡ್ತಾರೆ. ಸೀದಾ ಬಚ್ಚಲು ಮನೆಗೆ ಹೋಗ್ತಾರೆ. 2 ದಿವಸ ಮಕ್ಕಳ ಜೊತೇಲಿ ಮಾತಾಡಿ, ಅವನು ಯಾಕೋ ಫೋನೇ ಮಾಡಿಲ್ಲ, ನಿಂಗಾದ್ರೂ ಮ್ಯಾಗೆ ದ್ಯಾಸವೇ ಇಲ್ಲ ತಗ ಅಂತ ಹುಚ್ಚಿರಮ್ಮ ಮತ್ತೆ ಅಡುಗೆ ಮನೆಯಿಂದಲೇ ಪುಟ್ಟಾಲಯ್ಯನ ಮೇಲೆ ಗೊಣಗುಡ್ತಾಳೆ. ಹುಚ್ಚಿರಮ್ಮ ಇತ್ತೀಚೆಗೆ ಮಗನ ಬದಲು ಮಕ್ಕಳು ಅಂತಿದ್ಲು. ಅದೇ ಪುಟ್ಟಾಲಯ್ಯನಿಗೆ ಒಂದು ಸ್ವಲ್ಪ ಸಮಾಧಾನ ತರುವಂಥ ಸಂಗತಿ ಆಗಿತ್ತು. ಆದರೂ ಕೂಡ ಪುಟ್ಟಾಲಯ್ಯ ಹುಚ್ಚಿರಮ್ಮನ ರೇಗಿಸ್ಬೇಕು ಅಂತ ಹೇಳ್ಬಿಟ್ಟು, ಹೌದೌದು ಅವನಿನ್ನೂ ಎಳೆ ಕಿಸ್ಲೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಹುಚ್ಚಿರಮ್ಮ ಮತ್ತೆ, ಅಯ್ಯೋ ನಿನ್ನ ಮರವಿಗಿಷ್ಟು, ನಾನು ಅಂದಿದ್ದು ಮಗು ಅಂತಲ್ಲ ಮಕ್ಕಳು ಅಂತ ಅಂತ ಹೇಳಿ ಮರು ಉತ್ತರವನ್ನು ಕೊಡ್ತಾಳೆ. ಪುಟ್ಟಾಲಯ್ಯ ನೇರವಾಗಿ ಬಚ್ಚಲು ಮನೆಯಿಂದ ದೇವರ ಕೋಣೆಗೆ ಹೋಗ್ತಾನೆ. ಅವನು ಸಾಕಿದ್ದಂತಹ 2 ಬೆಕ್ಕುಗಳು ಮ್ಯಾವ್ ಅಂದ್ಕೊಂಡು ದೇವರ ಕೋಣೆಯ ಬಾಗಿಲಲ್ಲಿ ಬಂದು ನಿಂತ್ಕೊಳ್ತವೆ. ಇನ್ನು ಈ ಪುಟ್ಟಾಲಯ್ಯ ಹಾಗೂ ಹುಚ್ಚಿರಮ್ಮನಿಗೆ ರೂಪೇಶ ಅನ್ನುವಂತಹ ಒಬ್ಬನೇ ಒಬ್ಬ ಮಗ ಇರ್ತಾನೆ. ಅವನು ಇಂಜಿನಿಯರಿಂಗ್ ಮುಗಿಸ್ಕೊಳ್ತಿದ್ದಂಗೆ ಅಮೇರಿಕಾ ಸೇರಿ ಆಗಲೇ 15 ವರ್ಷ ಆಗೋಗಿತ್ತು. ಮೊದಲು ಏನಿಲ್ಲ ಅಂದರೂ ವರ್ಷಕ್ಕೊಂದ್ಸಲನಾದರೂ ಮನೆ ಕಡೆ ಬಂದು ಹೋಗ್ತಿದ್ದ, ತಿಂಗಳುಗಟ್ಟಲೆ ಇದ್ದೋಗ್ತಿದ್ದ. ಮದುವೆ ಆದ ನಂತರ ಅವನು ಬರೋದೇ 2 ವರ್ಷಕ್ಕೋ 3 ವರ್ಷಕ್ಕೋ ಒಂದು ಸಲ ಆಯಿತು. ಅಬ್ಬಬ್ಬ ಅಂದರೆ 8-10 ದಿನ ಇರೋದೇ ಕಷ್ಟ ಆಗಿತ್ತು. ಹುಚ್ಚಿರಮ್ಮ ಇದಕ್ಕೋಸ್ಕರ ತಕರಾರು ತೆಗಿತಾ ಇದ್ಲು.
ಆದರೆ ಪುಟ್ಟಲಯ್ಯ ಯಾವಾಗಲೂ ಕೂಡ ಅದನ್ನು ಬೇಸರ ಮಾಡ್ಕೊಳ್ಳದೆ ನಿರ್ಲಿಪ್ತವಾಗಿ ಆಲಿಸ್ತಾಯಿದ್ರು. ಪುಟ್ಟಲಯ್ಯ ಹುಚ್ಚಿರಮ್ಮಂಗೆ ಹೇಳ್ತಿದ್ರು, ಲೋಕನೇ ಹಿಂಗೆ ಕಣಮ್ಮಿ, ಯಾಕೆ ನಾಡಿ ಕೊರಗ್ತೀಯಾ ಅಂತೀನಿ, ಬಂದಾಗ ಬಂದೇನಪ್ಪ, ಹೊಂಟಾಗ ಹೊಂಟೇನಪ್ಪ ಅಂತ ಅಷ್ಟೇ ಹೇಳಿದ್ರೆ ಮುಗ್ದೋಯ್ತು. ಇನ್ನೇನು ತುಂಬೋಗಕ್ಕೆ ಬಂದಿರೋ ದೀಪನ ಉರ್ಬಿ ಉರ್ಬಿ ಹತ್ಸಕ್ಕೆ ಯಾಕೆ ನೋಡ್ತೀಯಾ, ಅಷ್ಟಕ್ಕೂ ಒತ್ತಿ ಒತ್ತಿ ಅನ್ ಮಾಡೋಕ್ಕಾಗತ್ತೇನಮ್ಮಿ ಅಂತ ಹೇಳಿ ಪುಟ್ಟಲಯ್ಯ ಹುಚ್ಚಿರಮ್ಮನ ಸಮಾಧಾನ ಮಾಡ್ತಾಯಿದ್ರು. ಬರ್ತಾ ಬರ್ತಾ ಅಂಥದ್ದೊಂದು ಬದುಕಿಗೆ ಹುಚ್ಚಿರಮ್ಮನೂ ಕೂಡ ಒಂದೆರಡು ವರ್ಷಗಳಿಂದ ಒಕ್ಕೊಂಡಿದ್ದಾರೆ ಅಂತ ಅನ್ಸೋದಕ್ಕೆ ಶುರುವಾಗಿತ್ತು. ವಾರಕ್ಕೆ ಒಂದೆರಡು ಸಾರಿನಾರು ಮಗ ಸೊಸೆ ಫೋನ್ ಮಾಡಿ ಮೊಮ್ಮಕ್ಕಳೊಂದಿಗೆ ವಿಡಿಯೋ ಕಾಲಲ್ಲಿ ಮಾತಾಡಿಸಿದ್ರೆ ಹುಚ್ಚಿರಮ್ಮಂಗೆ ಸಂತೃಪ್ತಿ ಆಗ್ತಿತ್ತು ಅನ್ನೋ ಅಂತಹ ಒಂದು ಸುಧಾರಣೆಯನ್ನು ಆಕೆ ತಂದುಕೊಂಡಿದ್ಲು. ನಿವೃತ್ತಿ ಆದಮೇಲೆ ಬಂದಂತಹ ಹಣದಲ್ಲಿ ಒಂದು ಮನೆ ಕಟ್ಕೊಂಡು ಹಳ್ಳಿಲಿದ್ದಂತಹ ಜಮೀನನ್ನು ಆದಷ್ಟು ಮಟ್ಟಿಗೆ ಬದ್ದು ಮಾಡಿಕೊಂಡು ನಿವೃತ್ತಿ ಬದುಕಿನ ಸ್ಟೈಲಿಗೆ ಪುಟ್ಟಲಯ್ಯ ಒಗ್ಗಿಕೊಂಡಿದ್ರು. ದಗ್ಗಿರಜ್ಜನ ಒಡನಾಟ ಅವರಿಗೆ ಒಂದು ರೀತಿ ಸಂತೋಷವನ್ನು ಕೊಟ್ಟಿತ್ತು. ಮಗ ಚೆನ್ನಾಗಿ ಓದಿ ಬೆಂಗಳೂರಲ್ಲಿ ಒಳ್ಳೆ ಕಂಪ್ನೀಲಿ ಕೆಲಸ ಹಿಡ್ಕೊಂಡಾದಮೇಲೆ ಪುಟ್ಟಲಯ್ಯ ಮತ್ತು ಹುಚ್ಚಿರಮ್ಮ ಪಟ್ಟ ಖುಷಿ ಅಂತೂ ಅಷ್ಟಿಷ್ಟಲ್ಲ ಅಂತಲೇ ಹೇಳ್ಬೋದು. ಆ ಖುಷಿ ಮಗ ಒಪ್ಪಿದ್ದಂತಹ ಅವನ ಜೊತೆಗೇನೆ ಓದ್ತಿದ್ದಂತಹ ಹುಡುಗಿಯನ್ನು ನೋಡಿ ಮದುವೆನೂ ಮಾಡಿ ಇಬ್ಬರು ಮೊಮ್ಮಕ್ಕಳು ಹುಟ್ಟಿದ ಮೇಲೆ ತಾವ್ಯಾಕಿಬ್ಬರೇ ಇಲ್ಲಿರಲಿ, ಅಲ್ಲೇ ಜೊತೆಗಿದ್ದರೆ ಮೊಮ್ಮಕ್ಕಳೊಂದಿಗೆ ಮಿಕ್ಕ ಬದುಕನ್ನು ಸವಸ್ಬೋದು ಅಂತ ಹೇಳಿ ತೀರ್ಮಾನಕ್ಕೂ ಕೂಡ ಬಂದಿದ್ದರು. ಆದರೆ ಅಷ್ಟರಲ್ಲಿ ರೂಪೇಶಂಗೆ ಕಂಪನಿ ಕಡೆಯಿಂದಲೇ ಅಮೇರಿಕಾಗೆ ಹೋಗುವಂಥ ಅವಕಾಶ ಸಿಕ್ಕಾಗ ಅಪ್ಪ ಅಮ್ಮನ ಬಳಿಗೆ ಮಕ್ಕಳನ್ನು ಬಿಟ್ಟು ಗಂಡ ಹೆಂಡತಿ ಇಬ್ಬರು ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋದ ನಂತರ ಸ್ವಲ್ಪ ಹೆಚ್ಚಿಗೆ ಸಂಬಳ ಸಿಗೋಕಾದ ನಂತರ ಹೆಂಡತಿಯನ್ನು ಕೂಡ ಅಲ್ಲಿಗೆ ಅಮೇರಿಕಾಗೆ ಗ್ರೀನ್ ಕಾರ್ಡನ್ನು ಮಾಡಿಸ್ಕೊಂಡು ಕರೆಸ್ಕೊಳ್ತಾನೆ. ಹೀಗೆ ಯಾವಾಗ ಮಗ ತಿರುಗಿ ಬರದೆ ಅಲ್ಲೇ ಕಾಯಮಾಗಿ ಇರ್ತಾನೆ ಅಂತ ಗೊತ್ತಾಗುತ್ತೋ ಹುಚ್ಚಿರಮ್ಮ ಅತ್ತು ಕರೆದು ಮಗನನ್ನು ಒಪ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ಲು. ಆದರೆ ನೆಪವಾಗಿ ಒಂದಷ್ಟು ದಿನ ಹಾಸಿಗೆ ಹಿಡಿದಂತೆ ನಾಟಕನೂ ಕೂಡ ಮಾಡಿದರು. ಆದರೆ ಎಷ್ಟೇ ಗೋಗರೆದ್ರೂ ಕೂಡ ಮಗ ತನ್ನ ಮಾತಿಗೆ ಕ್ಯಾರೆ ಅನ್ನೋದಿಲ್ಲ. ನಾನು ಇನ್ನು ಮುಂದೆ ಈ ವಾಸ್ತವಕ್ಕೆ ಒಗ್ಗುಕೋಬೇಕು ಅಂತ ಹೇಳಿ ಹುಚ್ಚಿರಮ್ಮಂಗೆ ಆವಾಗ ಅರ್ಥ ಆಗ್ತದೆ. ಆವಾಗಲಿಂದ ಹುಚ್ಚಿರಮ್ಮ ಯಾರು ಒಬ್ಬನೇ ಮಗ ಅಥವಾ ಒಬ್ಬನೇ ಮಗಳಿರೋರನ್ನ ನೋಡಿದ್ರೆ ಒಂದು ಕುಡಿ ಕುಡಿಯಲ್ಲ ಕಣ್ರವ್ವ, ಇನ್ನೊಂದಿರಲಿ, ಇನ್ನೊಂದು ಮಾಡ್ಕೊಳ್ಳಿ ಅಂತ ಹೇಳಿ ಬುದ್ಧಿ ಮಾತು ಹೇಳೋದಕ್ಕೆ ಶುರು ಮಾಡ್ಕೊಂಬಿಟ್ಟಿದ್ಲು. ಆದರೆ ಪುಟ್ಟಲಯ್ಯ ಇಂಥದ್ನೆಲ್ಲ ಅವರ ಬದುಕಲ್ಲಿ ಕಂಡಿದ್ರಿಂದ, ನೋಡಮ್ಮಿ ಈ ಬದುಕು ಅನ್ನೋದು ನೀರಿನ ಮೇಲಿನ ಗುಳ್ಳೆ ಇದ್ದಂಗೆ, ಅಂಥದ್ರಲ್ಲಿ ಆಗಾಗ ಹುಚ್ಚಿರಮ್ಮಂಗೆ ಹೇಳುವಂತಹ ನೆಪದಲ್ಲಿ ತನ್ನನ್ನು ಕೂಡ ತಾನೇ ಸಂತೈಸ್ಕೊಳ್ತಾ ಇದ್ರು. ಈ ಎಲ್ಲ ವಿಚಾರಗಳನ್ನು ನೋಡಿದಂಥ ಸಂದರ್ಭದಲ್ಲಿ ದಗ್ಗಿರಜ್ಜನಿಗೆ ಪುಟ್ಟಾಲಯ್ಯನ ಮೇಲೆ ಅಭಿಮಾನ ಇನ್ನಷ್ಟು ಹೆಚ್ಚಾಗ್ತಿತ್ತು ಅಂತ ಹೇಳಿದರೆ ತಪ್ಪಾಗ್ತಾ ಇರಲಿಲ್ಲ. ಈ ನಡುವೆ ಪುಟ್ಟಾಲಯ್ಯ ಮತ್ತೊಂದೆರಡು ಸಾರಿ ದಗ್ಗಿರಜ್ಜನನ್ನು ಹುಡ್ಕೊಂಡು ಮನೆಯತ್ತ ಹೋಗಿದ್ರು. ಸುಮಾರೊತ್ತು ಕೂತಿದ್ದು ಕೂಡ ಬಂದಿದ್ರು. ದಗ್ಗಿರಜ್ಜ ಮತ್ತೆ ಬರ್ತಾನೆಯೋ ಇಲ್ವೋ, ಬರ್ತಾನೋ ಇಲ್ವೋ, ಅಸಲಿಗೆ ಆತ ಇದ್ದಾನೋ ಇಲ್ವೋ ಅನ್ನುವಂತಹ ಅನುಮಾನಕ್ಕೆ ಕೂಡ ಪುಟ್ಟಲಯ್ಯ ಒಳಗಾಗಿದ್ದರು.
ಕಳೆದ ಕೆಲ ವರ್ಷಗಳಿಂದ ದಗ್ಗಿರಜ್ಜನ ಗೆಳೆತನ ಪುಟ್ಟಲಯ್ಯನಿಗೆ ತುಂಬ ಬದುಕಿನ ಬಗ್ಗೆ ಒಂದು ನಿಖರತೆಯನ್ನು, ಒಂದು ವಾಸ್ತವಿಕತೆಯನ್ನು ಮನಸ್ಸಿಗೆ ತಂದುಕೊಟ್ಟಿತು. ಹರಿವ ನೀರಿನ ಹಾಗೆ, ಬೀಸೋ ಗಾಳಿ ಹಾಗೆ ದಗ್ಗಿರಜ್ಜ ತುಂಬ ಮಿತು ಮಾತನ್ನು ಆಡ್ತಾಯಿದ್ರು. ಆದರೆ ಆತನ ಕಣ್ಗಳಲ್ಲಿ ಯಾವಾಗಲೂ ಕೂಡ ಉಲ್ಲಾಸ ತುಂಬಿರ್ತಿತ್ತು. ಅದು ಪುಟ್ಟಾಲಯ್ಯನ ಯಾವಾಗಲೂ ಕೂಡ ಯೋಚನೆಗೆ ಈಡು ಮಾಡ್ತಿತ್ತು. ಯಾವತ್ತೂ ಯಾವುದಕ್ಕೂ ಯಾರನ್ನೂ ದೂಷಣೆನೇ ಮಾಡದೆ ದಗ್ಗಿರಜ್ಜ ಯಾಕೋ ಏನೋ ಬರ್ಬರ್ತಾ ಪುಟ್ಟಾಲಯ್ಯನಿಗೆ ಒಂಥರ ಮನಸ್ಸಿನ ಬೆಳಕಿನ ಹಾಗೆ ಕಾಣಿಸತೊಡಗಿದ್ರು. ದಗ್ಗಿರಜ್ಜನ ನೋಡಿಬಿಟ್ರೆ ಸಾಕು, ಒಂಥರ ಸಮಾಧಾನ ಅಂತ ಹೇಳಿ ಪುಟ್ಟಾಲಯ್ಯನಿಗೆ ಅನ್ನಿಸ್ತಿತ್ತು. ಅವರಿಬ್ಬರ ನಡುವೆ ಏನೋ ಮಾತುಕತೆ ಅನ್ನುವಂಥದ್ದು ತುಂಬ ನಡೀದೆ ಹೋದರೂ ಕೂಡ ಪುಟ್ಟಾಲಯ್ಯ ಮಾತ್ರ ದಗ್ಗಿರಜ್ಜನನ್ನು ತುಂಬ ಹಚ್ಕೊಂಡ್ಬಿಟ್ಟಿದ್ರು ಅನ್ನುವಂಥದ್ದು ತಿಳಿಯುತ್ತೆ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ತಾನು ದಗ್ಗಿರಜ್ಜನನ್ನು ತುಂಬ ಹಚ್ಕೊಂಡ್ಬಿಟ್ಟಿದ್ದೀನಿ ಅನ್ನೋದನ್ನು ಅವರು ಯಾವತ್ತೂ ದಗ್ಗಿರಜ್ಜನ ಮುಂದೆ ತೋರಿಸ್ಕೊಳ್ಳೇ ಇಲ್ಲ. ಯಾಕೆಂದರೆ ದಗ್ಗಿರಜ್ಜ ಈ ಸಂಬಂಧ, ಭಾವುಕತೆ ಎಲ್ಲವುಗಳಿಂದ ತುಂಬ ಹೊರಗಡೆಗೆ ಬಂದಿದ್ದು ಗೊತ್ತಿತ್ತು. ಆದ್ದರಿಂದಾಗಿ ಪುಟ್ಟಾಲಯ್ಯ ಮನಸ್ಸಿನಲ್ಲೇ ದಗ್ಗಿರಜ್ಜನನ್ನು ಅಭಿಮಾನದಿಂದ ನೋಡ್ಕೊಳ್ತಾ ಇದ್ರು ಅಂತ ಹೇಳಬಹುದು.
ಹಾಗಾದರೆ ಯಾರು ಈ ದಗ್ಗಿರಜ್ಜ? ಉತ್ತರಕ್ಕಾಗಿ ಮುಂದಿನ ವಿಡಿಯೋವನ್ನು ನೋಡಿ. Gamya Kannada Prapancha ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.